ನಮಸ್ಕಾರ. ಈ ಸಿವಿಲ್ ಪ್ರೊಸೀಜರ್ ಕೋಡ್ ಅಂದರೆ ಈ ನಾಗರಿಕ ಪ್ರಕ್ರಿಯಾ ಸಂಹಿತೆ ಅಂತ ಏನು ಹೇಳ್ತೀವಿ ನಾವು, ಈ ಕಾನೂನಿನ ಘಟಕ ಒಂದರ ಎಲ್ಲ ವಿಡಿಯೋಗಳನ್ನು ನಾನು ಕಂಪ್ಲೀಟ್ ಮಾಡಿದ್ದೀನಿ. ಇವತ್ತು ಘಟಕ ಎರಡರ ಮೊದಲನೇ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ನಮ್ಮ ವಿಷಯ Institution of Suit, ದಾವೆ ಹೂಡುವಿಕೆ ಅಂದರೆ ಏನು ಅಂತಕ್ಕಂಥದ್ದು. ಈ ದಾವೆ ಹೂಡಿಕೆ ಕಲಮು ಇಪ್ಪತ್ತಾರರಲ್ಲಿ ಮತ್ತು ಆರ್ಡರ್ ನಾಲ್ಕರಲ್ಲಿ ಬರುತ್ತೆ. ಕಲಮು ಇಪ್ಪತ್ತಾರು ಏನು ಹೇಳುತ್ತೆ ಅನ್ನೋದನ್ನು ನಾವು ನೋಡ್ತೀವಿ. ಮತ್ತು ಆರ್ಡರ್ ನಾಲ್ಕು ಇಲ್ಲಿ ಯಾಕೆ ಮಹತ್ವವನ್ನು ಪಡ್ಕೊಳ್ತದೆ ಅನ್ನೋದನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ನೋಡ್ತೀವಿ. ಅಂದರೆ ಒಂದು ಸಿವಿಲ್ ದಾವೆಯನ್ನು ಅಥವಾ ದಿವಾನಿ ದಾವೆಯನ್ನು ಅಥವಾ ನಾಗರಿಕ ದಾವೆಯನ್ನು ನಾವು ಒಂದು ನ್ಯಾಯಾಲಯದಲ್ಲಿ ರಿಜಿಸ್ಟರ್ ಮಾಡಬೇಕು ಅಂತಂದರೆ ಏನೇನು ಅವಶ್ಯಕತೆ ಇದೆ ಅಂತಕ್ಕಂಥ ಒಂದು ಪರಿಚಯವನ್ನು ನಿಮಗೆ ಮಾಡಿಕೊಡ್ತೀನಿ. ಆದರೆ ಇದನ್ನು ಪರಿಚಯ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಅನೇಕ ಶಬ್ದಗಳು ಬರ್ತವೆ. ಆದರೆ ಕ್ರೊನಾಲಜಿಕಲಿ ನಾವು ಏನು ಸಿಲೆಬಸ್ ಇದೆ ಸಿಲೆಬಸ್ಸಿನಂತೆ ನಾನು ಈ ಪಾಠವನ್ನು ಮುಂದುವರಿಸ್ತೀನಿ. ಇಲ್ಲಿ ಬಂದಂಥ ಕೆಲವನ್ನ ಸಂದರ್ಭಿಕವಾಗಿ ನಿಮಗೆ ವಿವರಿಸ್ತೇನೆ. ಆದರೆ ಅದರ ವಿವರಣೆ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಸಿಕ್ಕೇ ಸಿಗುತ್ತೆ. ನೇರವಾಗಿ ಇವಾಗ ವಿಡಿಯೋಗೆ ಬಂದುಬಿಡೋಣ ಅಥವಾ ನಮ್ಮ ವಿಷಯಕ್ಕೆ ಬಂದುಬಿಡೋಣ. ವಿಷಯ ಏನು ಅಂತಂದರೆ, ಇಲ್ಲಿ ದಾವೆ ಹೂಡುವುದು ಅಂದ್ರೇನು ಅಂಥೇಳಿ ನಾವೇನಾದರೂ ಯೋಚನೆ ಮಾಡೋದಾದರೆ ಅದರೊಂದು ಮುನ್ನುಡಿ, ಅದರೊಂದು ಮುನ್ನುಡಿಯನ್ನು ನೋಡೋಣ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತಹ ಕಲಮುಗಳು ಯಾವಿದ್ದಾವೆ ಅಂತಕ್ಕಂಥದ್ದು ನೋಡೋಣ. ಮತ್ತು ಒಂದು ದಾವೆಯನ್ನು ಹೂಡುವಿಕೆಯ ಪ್ರಕ್ರಿಯೆ ಇದೆಯಲ್ಲ, ಅದರಲ್ಲಿ ಅವಶ್ಯಕ ಅಂಶಗಳೇನು ಅಂತಕ್ಕಂಥದ್ದನ್ನು ನೋಡೋಣ. ಆಮೇಲೆ ಈ ದಾವೆ ಹೂಡುವಂತಹ ಒಂದು ಹಂತಗಳೇನಿದ್ದಾವೆ, ಸ್ಟೇಜಸ್, ಇವುಗಳನ್ನು ನೋಡೋಣ. ಅದರಲ್ಲಿ ಒಂದು ತೀರ್ಪನ್ನು ನಾನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಇದರೊಟ್ಟಿಗೆ ಇವತ್ತಿನ ಒಂದು ವಿಡಿಯೋ ಮುಕ್ತಾಯಗೊಳಿಸ್ತದೆ. ಅಂದರೆ I am opening up unit two for you. ಈ ಘಟಕ ಎರಡರ ಬಾಗಿಲನ್ನು ಇವತ್ತು ಈ ಒಂದು ವಿಡಿಯೋದೊಂದಿಗೆ ನಿಮ್ಗೆ ತೆಗಿತೀನಿ ಅಂಥೇಳಿ ಹೇಳ್ತಾ, ಈ civil procedure code provides a procedure. It provides a procedure for institution of a trial and disposal of civil suits. Institution of suit means the ma- formal filing of a case before competent civil court.
Competent civil court. The civil court must have jurisdiction. ಅದಕ್ಕೆ ನ್ಯಾಯಿಕ ವ್ಯಾಪ್ತಿ ಇರಬೇಕು. ಅಂತಹ ನ್ಯಾಯಿಕ ವ್ಯಾಪ್ತಿ ಇರುವ ಒಂದು ನ್ಯಾಯಾಲಯದ ಮುಂದೆ ನಾವೇನು ಮಾಡ್ತೀವಿ? ನಮ್ಮ ವ್ಯಾಜ್ಯವನ್ನು ಫೈಲ್ ಮಾಡ್ತೀವಿ. ನಮ್ಮ ವ್ಯಾಜ್ಯವನ್ನು ಮುಂದೆ ತಗೊಂಡು ಹೋಗ್ತೀವಿ. ಪ್ರೆಸೆಂಟೇಷನ್ ಅಂತ ಹೇಳ್ತೀವಿ. Will present it, presentation ಮಾಡ್ತೀವಿ. ಓಕೆ, ಯಾವ ರೀತಿ ಪ್ರೆಸೆಂಟೇಷನ್ ಮಾಡಬೇಕು ಅನ್ನುವುದನ್ನು ನಾವು ಸೆಕ್ಷನ್ ಟ್ವೆಂಟಿ ಸಿಕ್ಸಲ್ಲಿ ನೋಡ್ತೀವಿ. We are actually seeing how this is presented ಅಂತಕ್ಕಂಥದ್ದನ್ನು. ಸಿವಿಲ್ ಪ್ರೊಸೀಜರ್ ಕೋಡ್ ದಾವೆಗಳನ್ನು ಹೂಡುವುದು, ವಿಚಾರಣೆ ಮತ್ತು ತೀರ್ಪು ನೀಡುವ ಪ್ರಕ್ರಿಯೆಗಳು ಮುಂದುವರಿತವೆ. ವಿಚಾರಣೆ, ತೀರ್ಪು, ಟ್ರಯಲ್ ಎಲ್ಲ ಅದು ಸಪ್ರೇಟ್. ದಾವೆ ಹೂಡುವಿಕೆ ಅಂದರೆ ದಾವೆ ಹೂಡುವಿಕೆ ಎಂದರೆ ಯೋಗ್ಯ ಸಿವಿಲ್ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಅಧಿಕೃತವಾಗಿ ಸಲ್ಲಿಸುವುದಾಗಿದೆ. ಅಂದರೆ ನಿಮ್ಮ ಶೂಟ್ಗೆ ಒಂದು ಓ ಎಸ್ ನಂಬರ್ ಬರಬೇಕು. ಒರಿಜಿನಲ್ ಶೂಟ್ ನಂಬರ್ನ ನಿಮಗೆ ನ್ಯಾಯಾಲಯ ಕೊಡ್ತದೆ. ಆ ಸೂಕ್ತ ನ್ಯಾಯಾಲಯ, ನ್ಯಾಯಾಧಿಕಾರ ಇರತಕ್ಕಂತಹ ನ್ಯಾಯಾಲಯ ಅಥವಾ ನ್ಯಾಯ ವ್ಯಾಪ್ತಿ ಇರತಕ್ಕಂತಹ ನ್ಯಾಯಾಲಯ ನಿಮಗೆ ಒಂದು ನಂಬರ್ ಕೊಡುತ್ತೆ. ಆ ಸ್ಟೇಜ್ ತನಕ ನಾವೇನಂತೀವಿ ಅಂತಂದರೆ Institution of Suit ಅಂತ ಹೇಳ್ತೀವಿ. Will call it as institution of suit. ಏನು ಹಾಗಂದರೆ ಇದರ ಏನೇನು ಇದರಲ್ಲಿ ಇದೆ? ಇದರಲ್ಲಿ ಪ್ರಮುಖವಾಗಿ ಸೆಕ್ಷನ್ ಇಪ್ಪತ್ತಾರು ಬಹಳ ಮುಖ್ಯ. ಆಮೇಲೆ ಆರ್ಡರ್ ಫೋರ್ ಬಹಳ ಮುಖ್ಯ. ಆಮೇಲೆ ಆರ್ಡರ್ ಸಿಕ್ಸ್ ಟು ಏಟ್ ಕೂಡ ಇದರಲ್ಲಿ ಬರುತ್ತೆ. ಬಟ್ ಅದನ್ನು ವಿಶೇಷವಾಗಿ ನಾವು ಕಲಿತೀವಿ. ಮತ್ತೆ ಆರ್ಡರ್ ಸಿಕ್ಸ್ ಟು ಏಟನ್ನು ನಾವು ಕಲಿತೀವಿ. ಆದರೆ ಇವೆರಡೂ ಬಹಳ ಮುಖ್ಯ. ನಿಮ್ಮ ಸಿಲೆಬಸ್ನಲ್ಲಿ ಹಾಗೆ ಬರೆದಿರೋದು. ನಿಮ್ಮ syllabus it is written as section twenty six and O four ಅಂತ ಬರೆದಿದ್ದಾರೆ, ಆರ್ಡರ್ ಫೋರ್ ಅಂತ ಬರೆದಿದ್ದಾರೆ. ಇವೆರಡನ್ನ ಇವತ್ತಿನ ದಿವಸ ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳೋಣ ಅಂಥೇಳಿ ನಿಮ್ಗೆ ಹೇಳ್ತಾ, these are all the these are the actual sections these are the actual sections. ಒಂದು ಉಳಿದ ಕಾನೂನಿಗಿಂತನೂ ಈ ಸಿವಿಲ್ ಪ್ರೊಸೀಜರ್ ಕೋಡನ್ನು ನಾವು ಓದಬೇಕಾದ್ರೆ ಪ್ರತಿಯೊಂದು ಸಂದರ್ಭದಲ್ಲಿಯೂ ಆ ಸೆಕ್ಷನ್ ಜೊತೆಗೆ, ಆ ಕಲಮಿನ ಜೊತೆಗೆ ಸಂಬಂಧಪಟ್ಟಂತಹ ಆರ್ಡರನ್ನು ನಾವು ಓದಬೇಕಾಗ್ತದೆ. ಶೆಡ್ಯೂಲ್ನಲ್ಲಿರ್ತಕ್ಕಂಥ ಆರ್ಡರನ್ನು ನಾವು ನೋಡಬೇಕಾಗ್ತದೆ ಅನ್ನೋದು ಬಹಳ ಮುಖ್ಯ. ಇವೆರಡನ್ನು ಲಿಂಕ್ ಮಾಡಿಕೊಂಡೇ ನಾವು ಪರೀಕ್ಷೆಯಲ್ಲಿ ಉತ್ತರ ಬರೀಬೇಕು. ಇವೆರಡಕ್ಕೂ ಗಮನ ಮಹ ಮಹತ್ವ ಇರ್ತದೆ ಅದಕ್ಕೆ. ಆದ್ದರಿಂದ ಇದನ್ನು ನಾವು ಮರಿಬಾರ್ದು. Here section twenty six oblique order four, order four ಹೀಗೇನೆ ತಗೊಳ್ಬೇಕು ನಾವು. We have to take it in this fashion only, in this fashion only. ನಾವು first let me see what exactly section twenty six says in our C P C nineteen zero eight. ಈ ಕಾನೂನಿನಲ್ಲಿ ಎಕ್ಸಾಕ್ಟ್ಲಿ ಏನು ಸೆಕ್ಷನ್ ಬರೆದಿದ್ದಾರೆ ಅದನ್ನ ಇಲ್ಲಿ ಹಾಕಿದ್ದೀನಿ ನಾನು. What is exactly written in section twenty six?
It has got two subsections and a proviso. It has got two subsections and a proviso. What subsection one says? Section twenty-six one. Section twenty-six one. Every suit shall be instituted by the presentation of a plaint, by the presentation of a plaint, or in such a other manner as may be prescribed. ಯಾವುದೇ ಒಂದು ಶೂಟನ್ನು, ದಾವೆಯನ್ನು ನೀವು ಹೂಡಬೇಕಾದ್ರೆ ನೀವೇನು ಮಾಡಬೇಕು? ನಿಮ್ಮ ಪ್ಲೇಂಟನ್ನು ಪ್ರೆಸೆಂಟ್ ಮಾಡಬೇಕು. ನಿಮ್ಮ ಪ್ಲೇಂಟನ್ನು, ಇಲ್ಲಿ ಪ್ಲೇಂಟ್ಗೆ ಕನ್ನಡದಲ್ಲಿ ಮನವಿ ಪತ್ರ ಅಂತ ಹೇಳಿದ್ದಾರೆ. ಏನು ಮಾಡಿದರೆ ಪ್ಲೇಂಟನ್ನು ನೀವು ಅಪ್ಲಿಕೇಶನ್ ಅನ್ನಲ್ಲ, ನೆನ್ಪಿಟ್ಕೊಳ್ಳಿ. Application is different, writ is different, plaint is different. Therefore the word plaint only should be used. The word plaint only should be used or in such other manner as may be prescribed. ಅಕಸ್ಮಾತ್ ಆರ್ಡರ್ ಅಥವಾ ರೂಲ್ಸಲ್ಲಿ ಬೇರೆ ಪ್ರಿಸ್ಕ್ರಿಪ್ಷನ್ ಇತ್ತಂದ್ರೆ ಆ ರೀತಿಯಾಗಿ ಪ್ರೆಸೆಂಟ್ ಮಾಡುವಂಥದ್ದು ಅಂತ. ಇನ್ ಎವ್ರಿ ಪ್ಲೇಂಟ್ ನೋಡಿ, this is very important. This is section two is very important. In every plaint facts have to be mentioned. Facts shall be provided by affidavit. ನೀವೇನು ಅದರಲ್ಲಿ ನಿಮ್ಮ ವಾಸ್ತವಗಳನ್ನು ಹೇಳ್ತೀರಿ, ವಿಷಯಗಳನ್ನು ಹೇಳ್ತೀರಿ, ಅದು ವಿಷಯ ವಾಸ್ತವ ಇರಬೇಕು ಅಥವಾ ಘಟನೆ ಇರಬೇಕು. ಏನು ಹೇಳ್ತೀರಿ ಅವುಗಳನ್ನೆಲ್ಲ ನೀವು ಪ್ರತಿಜ್ಞೆ ಮೂಲಕ ಹೇಳಬೇಕಾಗ್ತದೆ. You have to give an affidavit. ಸುಮ್ಮನೆ ಬೇಕಾಬಿಟ್ಟಿಯಾಗಿ ಏನೇನೋ ಬರೆಯೋಕ್ಕಾಗಲ್ಲ. ಬರೆದ್ರೆ ಸುಳ್ಳು ಅಂತಾದರೆ ನಿಮಗೆ ವ್ಯಾಲ್ಯೂ ಇರಲ್ಲ, ನಿಮ್ಮ ಶೂಟ್ಗೆ ವ್ಯಾಲ್ಯೂ ಇರಲ್ಲ. ಆದ್ದರಿಂದ ನೀವು ಅದನ್ನೇನು ಮಾಡಬೇಕಾಗತ್ತೆ? You have to support it by affidavit. Every plaint, in every plaint facts shall be provided by affidavit, provided that such an affidavit shall be that such an affidavit shall be in the form and manner as prescribed in Order six Rule fifteen A. ಈ ರೂಲ್ ಫಿಫ್ಟೀನ್ ಎ ಆರ್ಡರ್ ಸಿಕ್ಸ್ನಲ್ಲಿ ಹೇಳಿದಂತಹ ರೂಲ್ ಫಿಫ್ಟೀನ್ ಎನಲ್ಲಿ ಏನಿರ್ತದೋ ಆ ರೀತಿಯಲ್ಲಿ ನಿಮ್ಮ ಏನಿರಬೇಕು, ಘೋಷಣಾ ಪತ್ರ ಇರಬೇಕು ಅಥವಾ ಪ್ರತಿಜ್ಞಾ ಪತ್ರ ಇರಬೇಕು. ಅಂದರೆ ನಾನು ಹೇಳುವುದೆಲ್ಲ ನಿಜ ಅಂತ ಹೇಳಿ ನಾವಲ್ಲಿ ಸ್ವೇರ್ ಮಾಡ್ತೀವಿ. ಆ ರೀತಿಯಾಗಿ ಈ ಫಾರ್ಮ್ಯಾಟಲ್ಲೇ ಇರಬೇಕು, ರೂಲ್ ಫಿಫ್ಟೀನ್ ಎ ಫಾರ್ಮ್ಯಾಟಲ್ಲೇ ಇರಬೇಕು. ರೂಲ್ ಫಿಫ್ಟೀನ್ ಎ ಫಾರ್ಮ್ಯಾಟ್ ಯಾವುದು? ಆರ್ಡರ್ ಸಿಕ್ಸಿಂದು. ಆ ರೀತಿಯಾಗಿ ಇರಬೇಕು ಅನ್ನೋದನ್ನು ನಮಗೆ ಸೆಕ್ಷನ್ ಟ್ವೆಂಟಿ ಸಿಕ್ಸ್ ಹೇಳುತ್ತೆ. ಸೆಕ್ಷನ್ ಟ್ವೆಂಟಿ ಸಿಕ್ಸ್ ಹೇಳುತ್ತೆ. ಪ್ರತಿಯೊಂದು ದಾವೆಯನ್ನು ಮನವಿ ಪತ್ರ ಸಲ್ಲಿಸುವ ಮೂಲಕ ಅಥವಾ ನಿಯಮದಲ್ಲಿ ನಿಗದಿಪಡಿಸಿದ ಇತರ ವಿಧಾನದಲ್ಲಿ ಹೂಡಬೇಕು. ಪ್ರತಿಯೊಂದು ಮನವಿ ಪತ್ರದಲ್ಲಿ ಉಲ್ಲೇಖಿಸಿದ ವಿಚಾರಗಳನ್ನು ಪ್ರಮಾಣ ಪತ್ರ ಮೂಲಕ ಸಾಬೀತುಪಡಿಸಬೇಕು. ಪ್ರಮಾಣ ಪತ್ರ ಮೂಲಕ ಸಾಬೀತುಪಡಿಸಬೇಕು.
Provided ಅಂತಹ ಪ್ರಮಾಣ ಪತ್ರವು ಆರ್ಡರ್ ಆರು ನಿಯಮ ಹದಿನೈದು ಎ ಅಡಿ ನಿಗದಿಪಡಿಸಿದ ರೂಪ ಮತ್ತು ವಿಧಾನದಲ್ಲಿ, ಅದೊಂದು ಫಾರ್ಮ್ಯಾಟ್ ಕೊಟ್ಟಿರ್ತಾರೆ, ಅದೇ ಫಾರ್ಮ್ಯಾಟಲ್ಲಿ ಇರಬೇಕು, ಅದೇ ಪದ್ಧತಿಯಲ್ಲಿ ಇರಬೇಕು. ಅದು ನಿಮ್ಗೆ ಎಲ್ಲಿ ಸಿಗ್ತದೆ? ಆರ್ಡರ್ ಸಿಕ್ಸಲ್ಲಿ ಸಿಗುತ್ತೆ. ರೂಲ್ ಹದಿನೈದು ಹೇಳುತ್ತೆ ಅದನ್ನ. See, always order is the heading. In this order one, two, three, four, like that items will be there. These are called rule. Here order six, you have to go to order six, and in this you have to go to rule fifteen A. So this is how it is, rule fifteen A. ಪ್ರತಿಯೊಂದು ಆರ್ಡರ್ಲಿ ಒಂದು, ಎರಡು, ಮೂರು ಹೀಗೆ ಅನೇಕ ಪ್ಯಾರಾಗ್ರಾಫ್ಗಳು ಇರ್ತವೆ, ನಂಬರ್ ವೈಸ್ ಇರ್ತವೆ. ಅವಕ್ಕೆ ನಾವು ರೂಲ್ ಅಂತೀವಿ. ರೂಲ್ ಅಂದ್ರೆ ಇದು. ಆರ್ಡರ್ ಅಂದರೆ ಮೇನ್ ಹೆಡಿಂಗ್, ಆರ್ಡರ್ ಅಂದರೆ ಮೇನ್ ಹೆಡಿಂಗ್. ನಿಮಗೆ ಶೆಡ್ಯೂಲ್ ಒನ್ನಲ್ಲಿ ಇವೆಲ್ಲ ಆರ್ಡರ್ಗಳು ಸಿಗ್ತವೆ ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ಪುನರುಚ್ಚರಿಸ್ತೀನಿ. ಎಸ್, ಹಾಗಿದ್ರೆ ಒಂದು ಪ್ಲೇಂಟಲ್ಲಿ ಏನಿರಬೇಕು? ಒಂದು plaint essentials of institution of a plaint. ಒಂದು ಪ್ಲೇಂಟ್ ಏನಂದ್ರು ಅಂತ ಸಪ್ರೇಟ್ ನೋಡೋಣ ನಾವು. We will be going to see it again, right? A properly drafted plaint, a properly drafted plaint must be filed by the plaintiff plaintiff in duplicate. ನೋಡಿ, ಇದು ಡೂಪ್ಲಿಕೇಟ್ ಇಲ್ಲಿ ಇರಬೇಕು ಅನ್ನೋದನ್ನು ಆರ್ಡರ್ ಫೋರ್ ಹೇಳುತ್ತೆ. ಇನ್ಫ್ಯಾಕ್ಟ್ ಆರ್ಡರ್ ಫೋರ್ನಲ್ಲಿ ಎಲ್ಲ ವಿವರಗಳಿದ್ದಾವೆ. ಆ ರೂಲ್ ಒನ್ನಿಂದ ರೂಲ್ ನೈನ್ ತನಕ ಎಲ್ಲ ವಿವರಗಳು ಅದರಲ್ಲಿ ಇದ್ದಾವೆ. ಅಂದರೆ ಆ ಆರ್ಡರ್ ರೂಲ್ ಒನ್ ಏನು ಹೇಳುತ್ತೆ, ಆ ರೂಲ್ ಒನ್ ಏನು ಹೇಳುತ್ತೆ ಅಂತಂದರೆ ನಿಮ್ಮ ಪ್ಲೇಂಟು ಡೂಪ್ಲಿಕೇಟಲ್ಲಿ ಇರಬೇಕು ಅಂತಕ್ಕಂಥ ಮಾತನ್ನು ಅಲ್ಲಿ ಹೇಳುತ್ತೆ. ಕಂಟೈನಿಂಗ್ ಡೀಟೇಲ್ಸ್, ಅದರಲ್ಲಿ ಏನೇನು ಇರಬೇಕು? ಪಾರ್ಟೀಸ್ ಯಾರು, ಕಾಸ್ ಆಫ್ ಆ್ಯಕ್ಷನ್ ಏನು, ಜುರಿಸ್ಡಿಕ್ಷನ್ ಇದೆಯಾ, ರಿಲೀಫ್ ಏನು ಮತ್ತು ಅದರ ವ್ಯಾಲ್ಯೂ ಏನು, ವ್ಯಾಲ್ಯೂ ಏನು, ಇವೆಲ್ಲವನ್ನು ನಾವು ಅಫಿಡವಿಟ್ ಮುಖಾಂತರ ದೃಢೀಕರಿಸಬೇಕಾಗ್ತದೆ. ಒಂದು ಪ್ಲೇಂಟ್ ನಾವು ಈ ರೀತಿಯಾಗಿ ಸಬ್ಮಿಟ್ ಮಾಡಬೇಕು. ಒಂದು ಪ್ಲೇಂಟ್ನಲ್ಲಿ, ಒಂದು ಮನವಿ ಪತ್ರದಲ್ಲಿ ಏನೇನು ಇರಬೇಕು ಅಂತಂದರೆ ಪಾರ್ಟಿ ಹೆಸರು ಇರಬೇಕು. ಮೊದಲು ನನ್ನ ಪ್ಲೇಂಟಿಫ್ನ ಹೆಸರು, there is a plaintiff, ಇವನ್ ಫುಲ್ ಡೀಟೇಲ್ ಇರಬೇಕು. ನಂದು ಫುಲ್ ಡೀಟೇಲ್ ಕೊಡ್ಬೇಕು ನಾನು. ಪ್ಲೇಂಟಿಫ್ ಏನು ಹೇಳ್ತೀವಿ ಅದರದ್ದು ಫುಲ್ ಡೀಟೇಲ್ ಕೊಡಬೇಕಾಗತ್ತೆ. ಅಂದರೆ ನನ್ನ ಹೆಸರು, ನನ್ನ ತಂದೆ ಹೆಸರು, ವಯಸ್ಸು, ಆಮೇಲೆ ನನ್ನ ಅಡ್ರೆಸ್ಸು, ಇದೆಲ್ಲ ಕೊಡಬೇಕಾಗತ್ತೆ. ಹಾಗೇನೆ ಡಿಫೆಂಡೆಂಟ್ ಹೆಸರು, ಡಿಪೆಂಡೆಂಟ್ ಹೆಸರು, ಇವ್ರದ್ದು ಎಲ್ಲ ಡೀಟೇಲ್ಸನ್ನು ಕೊಡಬೇಕಾಗ್ತದೆ. This is parties ಆಯಿತು. Then cause of action, ಯಾಕೆ ನೀವು ಕೋರ್ಟಿಗೆ ಬಂದ್ರಿ, ಕಾರಣ ಏನು, ಕೋರ್ಟಿಗೆ ಬರಲಿಕ್ಕೆ ಕಾರಣ ಏನು, ಎಲ್ಲಿ ನಿಮಗೆ ಒಂದು ನಿಮ್ಮ ಹಕ್ಕಿನ ಹರಣ ಆಯಿತು ಅಥವಾ ನಿಮ್ಮ ರೈಟ್ಸ್ಗಳು ಎಲ್ಲಿ ಡಿಕ್ಲೇರ್ ಆಗಬೇಕಾಗಿದೆ, ಅಥವಾ ನೀವು ಯಾಕೆ ಕೋರ್ಟಿಗೆ ಬಂದ್ರಿ, ಕಾಸ್ ಆಫ್ ಆ್ಯಕ್ಷನ್.
The cause of action is a very very important, very very important. I think it is the the heart of the plaint. It is the heart of the plaint. ಮತ್ತು ನ್ಯಾಯ ವ್ಯಾಪ್ತಿ ನಾವು ಹೇಳಬೇಕು, ನಿಮ್ಮ ಕೋರ್ಟಿನಲ್ಲಿ ಈ ನ್ಯಾಯ ವ್ಯಾಪ್ತಿ ಬರ್ತದೆ, ಹೆಂಗೆ ಬರ್ತದೆ ಅನ್ನೋದನ್ನು ಹೇಳ್ಬೇಕು ನಾವು. We have to prove before the court that I am coming to your court because you have jurisdiction. ನಿಮ್ಮ ನ್ಯಾಯಿಕ ವ್ಯಾಪ್ತಿ ಇದೆ, ಅದು ಕ್ಷೇತ್ರ ವ್ಯಾಪ್ತಿ ಇರ್ಬೋದು ಅಥವಾ ಅಧಿಕಾರದ ವ್ಯಾಪ್ತಿ ಇರ್ಬೋದು. ಮತ್ತು ನಾನು ಏನನ್ನು ಬಯಸ್ತೀನಿ, ರಿಲೀಫ್ ಕ್ಲೇಮ್ಡ್, ನಾನು ಏನು ಪರಿಹಾರವನ್ನು ಕೇಳ್ತಾ ಇದ್ದೀನಿ, ಮತ್ತು ಈ ಪ್ಲೇಂಟಿನ ಒಂದು ಬೆಲೆ ಏನು, ವ್ಯಾಲ್ಯೂಯೇಷನ್ ಏನು. ಯಾಕೆಂದರೆ ಕೋರ್ಟ್ಗಳ ಅಧಿಕಾರವನ್ನು ಒಂದು ಟೆರಿಟರಿ ಇನ್ನೊಂದು ಅದರ ಬೆಲೆಯ ಮೇಲೆ ನಿರ್ಧಾರ ಮಾಡ್ತಾರೆ. Civil judge junior, civil judge senior, small causes court, ಹಿಂಗೆ ಮೂರು ಥರ ಇರ್ತವೆ ಕೋರ್ಟ್ಗಳು. ಆದ್ದರಿಂದ ನಿಮ್ಮ ಒಂದು ಮನವಿ ಪತ್ರದ ಟೋಟಲ್ ಆ ಪ್ರಾಪರ್ಟಿಯ ಅಥವಾ ವಿಷಯದ ಒಂದು ವ್ಯಾಲ್ಯೂಯೇಷನ್ ಮಾಡಲಾಗ್ತದೆ. ಆಮೇಲೆ ಬೇಸ್ಡ್ ಆನ್ that valuation ನೀವು ಕೋರ್ಟ್ ಫೀ ಕಟ್ಟಬೇಕಾಗ್ತದೆ. You have to pay the court fee. The prescribed court fee must be paid under the Court Fees Act, under the Court Fees Act. ಅದು ಕಟ್ಟಬೇಕು. ಅದು ಕಟ್ಟಲಿಲ್ಲ ಅಂತಂದರೆ ಪ್ಲೇಂಟ್ ಮುಂದೆ ಹೋಗೋದಿಲ್ಲ, ಅಲ್ಲೇ ನಿಲ್ತದೆ. Jurisdiction. The suit must be filed in a court having subject matter, pecuniary and territorial jurisdiction. ನೋಡಿ, ಅಂದರೆ ವಿಷಯದ ಯಾವ ವಿಷಯದಲ್ಲಿ ನೀವು ಪ್ಲೇಂಟ್ ಹಾಕ್ತಾ ಇದ್ದೀರಿ, ಮನವಿ ಮಾಡ್ತಾ ಇದ್ದೀರಿ, ಮತ್ತು ಅದರ ಹಣಕಾಸಿನ ಮೊತ್ತ ಎಷ್ಟಿದೆ, ಮತ್ತು ನೀವು ಆ ನ್ಯಾಯ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಿರೋ ಇಲ್ಲೋ, ಈ ಮೂರೂ ವಿಷಯಗಳನ್ನು ಪರಿಶೀಲಿಸಿ ಯಾವ ನ್ಯಾಯಾಲಯಕ್ಕೆ ಅರ್ಜಿ ಹಾಕಬೇಕು ಅನ್ನೋದನ್ನು ನಿಮ್ಮ ಪ್ಲೀಡರ್, ನಿಮ್ಮ ನ್ಯಾಯವಾದಿಗಳು ನಿರ್ಧರಿಸಬೇಕಾಗ್ತದೆ. Based on that based on that the jurisdiction will be fixed. ನೀವು ಅದನ್ನೇನಾದರೂ ನ್ಯಾಯವ್ಯಾಪ್ತಿ ಇರಲಾರ್ದಂಥ ಕೋರ್ಟಿಗೆ ತೊಗೊಂಡು ಹೋದರೆ it is a problem. That case will be nullity. ಅದ್ರ ಬೆಲೆನೇ ಇರಲ್ಲ. ಈವನ್ ಜಜ್ಮೆಂಟ್ ಆದರೂ it will have no value. ಆಮೇಲೆ ಬಹಳಷ್ಟು ಇದು cause of action. The plaint must disclose a valid cause of action. Valid cause of action. ಕಾರಣ ಯಾಕೆ ನಾನು ಕೋರ್ಟಿಗೆ ಬಂದೆ ಅನ್ನುವಂಥ ಕಾರಣ ಇದೆಯಲ್ಲ, ಅದು ನೀವೇನು ಮಾಡಬೇಕು, ನಿಖರವಾಗಿ ಹೇಳಬೇಕು, ನಿಖರವಾಗಿ ಹೇಳಬೇಕು ಮತ್ತದು ವ್ಯಾಲಿಡ್ ಇರಬೇಕು, ಅದು ವ್ಯಾಲಿಡ್ ಇರಬೇಕು. ಅಂದರೆ ನ್ಯಾಯಯುತವಾಗಿ ನಿಮಗೆ ನ್ಯಾಯಯುತವಾಗಿ ನಿಮಗೆ ಸಲ್ಲಬೇಕಾದದ್ದು ಇರಬೇಕು. That is very important. Then comes the Limitation Act. Time barred ಇರಬಾರ್ದು. ಟೈಮ್ ಬಾ ಯಾವತ್ತೋ ಆಗಿದ್ದು ಒಂದು ಇಪ್ಪತ್ತು ವರ್ಷದ ಮೂವತ್ತು ವರ್ಷದಿಂದ ಆಗಿದ್ದು ಒಂದು ಇನ್ಸಿಡೆಂಟ್ ತೊಗೊಂಡು ಇವತ್ತು ಕೋರ್ಟಿಗೆ ಬರೋಕ್ಕಾಗಲ್ಲ. The court will not listen to dormant.
Court will not listen to dormant. ಮಲಗಿದವನ್ನ ಅವ್ರ ಮಾತು ಕೇಳೋದಿಲ್ಲ. The suit must be filed within the prescribed period of limitation under the Limitation Act. Limitation ಕಾನೂನು ಏನಿದೆ ಆ ಕಾನೂನಿನ ವ್ಯಾಪ್ತಿ ಒಳಗಡೆ, ಅಂದರೆ ಆ ಲಿಮಿಟ್ ಒಳಗಡೆ ಇರುವಂತಹ ಪ್ರಕರಣಗಳನ್ನು ಮಾತ್ರ ಏನು ಮಾಡ್ತದೆ, ಕೋರ್ಟ್ ತಗೊಳ್ತದೆ. ಈ ಎಲ್ಲ ವಿಷಯಗಳನ್ನು ನಾವು ಒಂದು ಶೂಟ್ನ ಪ್ರೆಸೆಂಟ್ ಮಾಡುವಾಗ ಗಮನ ಹರಿಸಬೇಕಾಗ್ತದೆ. All these points are very important points, very important points. ಅದನ್ನೇ ಕನ್ನಡದಲ್ಲಿ ಬರೆದಿದ್ದೀನಿ ನಾನು. ಕನ್ನಡದಲ್ಲಿ ಒಂದು ಸಲ ಓದ್ಬಿಡೋಣ. Let us read this, let us once read. ಮನವಿ ಪತ್ರ. ದಾವೆದಾರನು ಸರಿಯಾಗಿ ರಚಿಸಲ್ಪಟ್ಟ ಮನವಿ ಪತ್ರವನ್ನು ನಕಲು ಸಹಿತ, ಅಂದರೆ ಡೂಪ್ಲಿಕೇಟ್, ಆರ್ಡರ್ ಫೋರ್ ನಿಯಮ ಸಲ್ಲಿಸಬೇಕು. ಇದರಲ್ಲಿ ಪಕ್ಷಗಳ ವಿವರ, ಕಾರಣದ ನೆಲೆ, ನ್ಯಾಯವ್ಯಾಪ್ತಿ, ಬೇಡಿದ ಪರಿಹಾರ ಹಾಗೂ ಮೌಲ್ಯ ನಿರ್ಧಾರ ಒಳಗೊಂಡಿರಬೇಕು. ಪ್ರಮಾಣ ಪತ್ರದ ಅಗತ್ಯವಿದೆ. ಓಕೆ. ನ್ಯಾಯಾಲಯದ ಶುಲ್ಕ. ನಿಗದಿಪಡಿಸಿದ ನ್ಯಾಯಾಲಯ ಶುಲ್ಕವನ್ನು ಅಥವಾ ಕೋರ್ಟ್ ಫೀಯನ್ನು ಪಾವತಿಸಬೇಕು. ಎಷ್ಟು ಕೋರ್ಟ್ ಫೀ ಫಿಕ್ಸ್ ಆಗುತ್ತೆ ಅದನ್ನು ಪಾವತಿ. ನ್ಯಾಯವ್ಯಾಪ್ತಿ ಇರಬೇಕು. ದಾವೆ ಸಲ್ಲಿಸುವ ನ್ಯಾಯಾಲಯವು ವಿಷಯಾಧಾರಿತ, ಹಣಕಾಸು ಸಂಬಂಧಿತ ಮತ್ತು ಪ್ರವೇಶಾಧಾರಿತ ನ್ಯಾಯವ್ಯಾಪ್ತಿಯನ್ನು ಹೊಂದಿರಬೇಕು. ಕಾರಣದ ನೆಲೆ. ಮನವಿ ಪತ್ರವು ಸರಿಯಾದ ಹಾಗೂ ಮಾನ್ಯ ಕಾರಣ, ವ್ಯಾಲಿಡ್ ಅಂದರೆ ಮಾನ್ಯ, ಸರಿಯಾದ ಹಾಗೂ ಮಾನ್ಯ ಕಾರಣದ ನೆಲೆಯನ್ನು ಬಹಿರಂಗಪಡಿಸಬೇಕು ಮತ್ತು ಕಾನೂನು ಪ್ರಕಾರ ನಿಗದಿಪಡಿಸಿದ ಅವಧಿಯೊಳಗೆ ದಾವೆಯನ್ನು ಹೂಡಬೇಕಾಗ್ತದೆ. What are the steps? How it is done? How it is done ಅಂದರೆ ಹಂತಗಳು. ಪ್ರೆಸೆಂಟೇಷನ್ ಆಫ್ ಎ ಪ್ಲೇಂಟ್. ಮೊದಲು ನೀವೇನು ಮಾಡ್ತೀರಿ? ಪ್ಲೇಂಟ್ನ ಒಯ್ದು ಪ್ರೆಸೆಂಟ್ ಮಾಡ್ತೀರಿ. ನೀವೇನು ನಿಮ್ಮದು ಮನವಿ ಪತ್ರ ಇರ್ತದೆ, ಅದನ್ನು ಒಯ್ದು ಪ್ರೆಸೆಂಟ್ ಮಾಡ್ತೀರಿ. ಪ್ರೆಸೆಂಟ್ ಮಾಡಿದಂತಹ ಮನವಿ ಪತ್ರ ಏನಾಗ್ತದೆ? ಪರಿಶೀಲನೆಗೆ ಒಳಪಡ್ತದೆ. It is getting examined. ಅಲ್ಲಿ ಕೋರ್ಟ್ ಸೆಕ್ರೆಟರಿಯೇಟ್ ಸ್ಟಾಫ್ ಇರುತ್ತೆ, ಕೋರ್ಟ್ ಸ್ಟಾಫ್ ಅಂತಾರೆ ನಾವು, ಕೋರ್ಟ್ ಸ್ಟಾಫ್. ಇವ್ರೇನು ಮಾಡ್ತಾರೆ, ನೀವು ಕೊಟ್ಟಂತಹ ಪ್ಲೇಂಟನ್ನು ಪರಿಶೀಲನೆ ಮಾಡ್ತಾರೆ. ಎಲ್ಲ ಸರಿ ಇದೆ ಅಂದರೆ ಮುಂದೆ ಕಳಿಸ್ತಾರೆ, ಎಲ್ಲ ಸರಿ ಇಲ್ಲ ಇಲ್ಲ ಅಂದರೆ ಏನು ಮಾಡ್ತಾರೆ ಅಂತಂದರೆ ಅಬ್ಜೆಕ್ಷನ್ ಹಾಕಿ ನಿಮ್ಮ ಲಾಯರ್ ಕಡೆ ವಾಪಸ್ ಕೊಡ್ತಾರೆ. ಅವೆಲ್ಲವುಗಳನ್ನು ನೀವು ಅಟೆಂಡ್ ಮಾಡಿ ಅಟೆಂಡ್ ಮಾಡಿ ಕೊಡಬೇಕಾಗ್ತದೆ. ಕೊಟ್ಟ ಮೇಲೆ ಅದು ಓಕೆ ಅಂದಮೇಲೆ then it will go to the judge. Admission and registration. If valid, the plaint is admitted and the suit is registered. ನಿಮ್ಮ ದಾವೆ ಏನಾಗ್ತದೆ? ನೋಂದಣಿ ಆಗ್ತದೆ. ಇದು this is all institution of a plaint. Institution of a plaint, ದಾವೆಯ ಹೂಡುವಿಕೆ, ದಾವೆಯ ಹೂಡುವಿಕೆ. ಇಷ್ಟು ಸ್ಟೇಜ್ ಆಗಬೇಕು. All the stages have to happen. ಇಷ್ಟು ಆಗಬೇಕು ಅಂತಂದರೆ ನೀವು ಈ ಎಲ್ಲ ಕಂಡೀಷನ್ಗಳನ್ನು ಫುಲ್ಫಿಲ್ ಮಾಡಬೇಕು. ಈ ಎಲ್ಲ ಕಂಡೀಷನ್ಗಳನ್ನು ಫುಲ್ಫಿಲ್ ಮಾಡಬೇಕು. ಆಮೇಲೆ ಈ ಕಂಡೀಷನ್ನು ಫುಲ್ಫಿಲ್ ಆಗಬೇಕು. ಆವಾಗ ಏನಾಗುತ್ತೆ, ನಿಮ್ಗೊಂದು ನಂಬರ್ ಸಿಗುತ್ತೆ, ಓ ಎಸ್ ಅಂತಾರೆ ಅವ್ರು.
Original suit number, original suit number twenty five oblique twenty twenty five, ಹಿಂಗೊಂದು ನಂಬರ್ ಕೊಡ್ತಾರೆ. ಆ ಒಂದು ಇಯರು ಮತ್ತು ಇದನ್ನು ನೋಡಿಬಿಟ್ಟು you will get one number. Now the suit is instituted. Then what happens? Summons will be issued. Summons will be issued to the defendant. ಪ್ರತಿವಾದಿ ಇರ್ತಾರಲ್ಲ, ಅವ್ರಿಗೆ ಏನು ಮಾಡ್ತಾರೆ? ಸಮನಸ್ಸನ್ನು ಇಶ್ಯೂ ಮಾಡ್ತಾರೆ. ಪ್ರತಿಪಕ್ಷಕ್ಕೆ ಸಮನಸ್ಸನ್ನು ಇಶ್ಯೂ ಮಾಡ್ತಾರೆ. ಓಕೆ, ಆ ಸಮನಸ್ಸನ್ನು ಇಶ್ಯೂ ಮಾಡಿದಾಗ ಅವ್ರು ಏನು ಮಾಡ್ತಾರೆ? ಅದಕ್ಕೆ ರಿಟರ್ನ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ರಿಟರ್ನ್ ಸ್ಟೇಟ್ಮೆಂಟ್ ಎಲ್ಲ ಬಂದ ಮೇಲೆ ಅದಕ್ಕೆ ಪ್ಲೀಡಿಂಗ್ಸ್ ಕಂಪ್ಲೀಟ್ ಅಂತ. ಈ ರಿಟರ್ನ್ ಸ್ಟೇಟ್ಮೆಂಟು ಬಂದ ಮೇಲೆ ನಾವು it will be called pleadings, pleadings complete. ನಾವು ಪ್ಲೀಡಿಂಗ್ ಅಂದ್ರೇನು ಕಲಿತೀವಿ, ಮತ್ತೆ ಪ್ಲೀಡಿಂಗ್ ಅಂದ್ರೇನು ಕಲಿತೀವಿ. ಅದು ಆದಮೇಲೆ ಏನಾಗುತ್ತೆ? ವಾದ ವಿವಾದ ಸ್ಟಾರ್ಟ್ ಆಗುತ್ತೆ. ವಾದ ವಿವಾದ, ಪಕ್ಷಗಳ ಹಾಜರಿ, appearance of the parties, both parties must appear. ಎರಡೂ ಪಾರ್ಟಿಗಳು ಕೋರ್ಟ್ ಮುಂದೆ ಬರಬೇಕು. ನೀವು ಸ್ವತಃ ಆದರೂ ಕೋರ್ಟ್ ಮುಂದೆ ಬರ್ಬೋದು, ವಕೀಲರ ಮುಖಾಂತರ ಆದರೂ ಕೋರ್ಟ್ ಮುಂದೆ ಬರ್ಬೋದು. ಪಾರ್ಟಿ ಇನ್ ಪರ್ಸನ್ ಅಂತಾರೆ. ನೀವೇ ವಾದ ಮಾಡ್ಬೋದು ಪಾರ್ಟಿ ಇನ್ ಪರ್ಸನ್, ಅಥವಾ ನಿಮ್ಮ ಪರವಾಗಿ ಏನು ಮಾಡ್ಬೋದು ನೀವು ನ್ಯಾಯವಾದಿಗಳನ್ನು ನೇಮಿಸ್ಬೋದು. The whole process is in a simple way I have told this. In a simple way I have told this. ಮನವಿ ಪತ್ರ ಸಲ್ಲಿಕೆ, ದಾವೆದಾರನು ಅವನ ವಕೀಲನು ಅಥವಾ ಅವನ ವಕೀಲನು ಮನವಿ ಪತ್ರವನ್ನು ನ್ಯಾಯಾಲಯದಲ್ಲಿ ಸಲ್ಲಿಸುತ್ತಾನೆ. ಪರಿಶೀಲನೆ, ನ್ಯಾಯಾಲಯವು ಮನವಿ ಪತ್ರವು ಕಾನೂನುಬದ್ಧ ಅವಶ್ಯಕತೆಗಳನ್ನು ಪೂರೈಸಿದೆಯೇ ಎಂದು ಪರಿಶೀಲಿಸುತ್ತದೆ. ಇದು this is the normally office work, office work, secretariat staff ಅಂತಾರೆ ಅವ್ರಿಗೆ, ಅವ್ರು ಮಾಡ್ತಾರೆ. ಆಮೇಲೆ ಸ್ವೀಕಾರ ಮತ್ತು ನೋಂದಣಿ, ಮನವಿ ಪತ್ರ ಮಾನ್ಯವಾಗಿದ್ದರೆ ಅದನ್ನು ಸ್ವೀಕರಿಸಿ ದಾವೆಯನ್ನು ನೋಂದಾಯಿಸಲಾಗುತ್ತದೆ. Then summons will be issued to the defendant. ಪ್ರತಿವಾದಿಗೆ ಏನಾಗುತ್ತೆ ಅಲ್ಲಿ ಏನಾಗ್ತದೆ, ಹಾಜರಾಗಲು ಮನವಿ ಸಲ್ಲಿಸಲಾಗ್ತದೆ. ಅದಕ್ಕೆ ಸಮನಸ್ ಅಂತ ಹೇಳ್ತೀವಿ. ಆಮೇಲೆ ಇಬ್ಬರು ಲಾಯರ್ಗಳ ಮುಖಾಂತರ ಏನು ಮಾಡಬೇಕು, ಇಬ್ಬರು ಲಾಯರ್ನ ನೇಮಿಸಬೇಕು ಅಥವಾ ಸ್ವತಃ ಕೋರ್ಟ್ ಮುಂದೆ ಹಾಜರಾಗಿ ನಾನು ವಾದ ಮಾಡ್ತೀನಿ ಅಂತ ಹೇಳಬೇಕು. So this is the general procedure, right? Then this is a case law. This is a case law that I have brought before you, a very simple case. Case is State of Punjab versus Gurdev Singh. ಇವನೊಂದು ಸಸ್ಪೆನ್ಷನ್ ಕೇಸ್ ಇದು. That is not a important point for us here. The important point is, in this case the court was unable to find out the cause of action.
ಅವರಿಗೆ ಕಾಸ್ ಆಫ್ ಆಕ್ಷನ್ ಗೊತ್ತಿಡಿಯೋಕ್ಕಾಗಲಿಲ್ಲ. A suit not instituted in a proper form or without cause of action, without cause of action is liable to be dismissed. ನಿಮ್ಮ ಕಾಸ್ ಆಫ್ ಆಕ್ಷನ್ ಸರಿ ಇರಲಿಲ್ಲ ಅಂತಂದರೆ, ಯಾವ ಕಾರಣಕ್ಕಾಗಿ ನೀವು ಕೋರ್ಟಿಗೆ ಬಂದಿದ್ರಿ ಅನ್ನುವಂಥದ್ದು ಅದರದ್ದು ನಿಖರತೆ ಇಲ್ಲ ಅಂತಂದರೆ ಕೋರ್ಟು ನಿಮ್ಮ ಶೂಟನ್ನು ಅಲ್ಲೇ ಡಿಸ್ಮಿಸ್ ಮಾಡುತ್ತೆ. Court clarified that the right to sue only accrues when the cause of action arises, indicating the right to pursue legal. ನಿಮಗೆ ಕಾಸ್ ಆಫ್ ಆಕ್ಷನ್ ಆಗಿಲ್ಲ, ಸುಮ್ಮನೆ ನೀವು ಊಹೆಯಿಂದ ಕೋರ್ಟಿಗೆ ಬರೋಕ್ಕಾಗಲ್ಲ, ಸುಮ್ಮನೆ ಊಹಿಸಿಕೊಂಡು ಕೋರ್ಟಿಗೆ ಬರೋಕ್ಕಾಗಲ್ಲ ಅನ್ನೋದು ಇದರ ಅರ್ಥ. ನೋಡಿ, ಈ ಪ್ರಕರಣ ಯಾರು State of Punjab versus Gurudev Singh ಪ್ರಕರಣದಲ್ಲಿ ಸರಿಯಾದ ಪ್ರತಿಕ್ರಿಯೆ ಇಲ್ಲದೆ ಕಾಸ್ ಆಫ್ ಆಕ್ಷನ್, ಇದಕ್ಕೆ ಕಾಸ್ ಆಫ್ ಆಕ್ಷನ್ ಅಂತಲೇ ಬರಿಬೋದು ನಾವು. ಕಾರಣ, ಸರಿಯಾದ ಕಾರಣವಿಲ್ಲದೆ, ಕಾರಣವಿಲ್ಲದೆ ಕಾರಣವಿಲ್ಲದೆ ಅಥವಾ ಕಾರಣದ ನೆಲೆ ಇಲ್ಲದೆ, ಕಾರಣದ ನೆಲೆ ಇಲ್ಲದೆ ಹೂಡಲಾದ ದಾವೆ ತಿರಸ್ಕರಿಸಬಹುದಾಗಿದೆ. ನ್ಯಾಯಾಲಯ ಸ್ಪಷ್ಟಪಡಿಸಿದ್ದು ಏನೆಂದರೆ, ದಾವೆ ಹೂಡುವ ಹಕ್ಕು ಎಂಬುದು ಕಾರಣದ ನೆಲೆ ಉಂಟಾದಾಗ ಮಾತ್ರ, ಕಾರಣದ ನೆಲೆ ಉಂಟಾದಾಗ ಮಾತ್ರ ಉದ್ಭವಿಸುತ್ತದೆ. ಸುಮ್ಮ ಸುಮ್ಮನೆ ಕೋರ್ಟ್ಗೆ ಹೋಗೋಕ್ಕಾಗಲ್ಲ. ಅಂದರೆ ಪರಿಹಾರಕ್ಕಾಗಿ ಕಾನೂನು ಮಾರ್ಗವನ್ನು ಅನುಸರಿಸುವ ಹಕ್ಕು ಅಲ್ಲಿ ಮಾತ್ರ ವ್ಯಕ್ತವಾಗುತ್ತದೆ. Where there is a cause of action, then there is a remedy, otherwise no. Ubi jus ibi remedium. See, you something, your right is disturbed, your right is taken away, then you can come to the court of law. ಇಲ್ಲ, ನಮಗೆ ಮುಂದಿನ ವರ್ಷ ಹಿಂಗಾಗ್ಬೋದು, ಮುಂದಿನ ವರ್ಷ ಅವ್ರು ಬಂದು ನಮ್ಮ ಹೊಲ ಟ್ರೆಸ್ಪಾಸ್ ಮಾಡ್ಬೋದು ಅಂಥೇಳಿ ನಾನು ಕೋರ್ಟ್ಗೆ ಹೋಗೋಕ್ಕಾಗಲ್ಲ. That is not the way ಅನ್ನೋದನ್ನು ನಾವಿಲ್ಲಿ ತಿಳ್ಕೋಬೇಕು. So this is the very simplest way of explaining institution of a suit. Institution of a suit is the first and the most important step. First and the most important step told in section twenty-six, order four. Order four. Oh, this is very, very important, right? A suit properly instituted as per the C P C ensure that the case is legally maintainable and proceeds to trial. When the institution is over, then it will go to trial. So institution has to happen. Institution has to, suit has to be instituted. Civil ವಾದ ಪ್ರಕ್ರಿಯೆಯಲ್ಲಿ ದಾವೆ ಹೂಡುವಿಕೆ ಮೊದಲನೆಯ ಹಾಗೂ ಅತ್ಯಂತ ಪ್ರಮುಖ ಹಂತ. This is the first step. This is the first and very important step. C P C ಪ್ರಕಾರ ಸರಿಯಾಗಿ ದಾವೆ ಹೂಡಿದಲ್ಲಿ ಮಾತ್ರ ಕಾನೂನುಬದ್ಧವಾಗಿ ಅದು ಸ್ವೀಕಾರ ಮಾಡಲ್ಪಡ್ತದೆ, ಸ್ವೀಕರಿಸಲ್ಪಡ್ತದೆ ಮತ್ತು ಮುಂದುವರಿತದೆ, ಇಲ್ಲಾಂದರೆ ಮುಂದುವರಿಯೋದಿಲ್ಲ. This is what is the concept of institution of a suit. This is our first video on unit two. Today we are into unit two. Unit two, and this is our video number one of unit two. Video number one of unit two. Video number one of unit two. I have made, ನಿಮಗೆ ಪರಿಚಯ ಮಾಡಿದ್ದೀನಿ. I have told you how the suit can be filed in a court. And whatever I am discussing here, you must understand that it is only pertaining to civil proceedings, criminal proceeding ಅಲ್ಲ. I am not talking about ದಂಡನೀಯ ಅಪರಾಧಗಳು. I am talking about ದಿವಾನಿ ವ್ಯಾಜ್ಯಗಳು. Only civil suits. Civil ಸೂಟ್ಗಳನ್ನು ಯಾವ ರೀತಿ ಫೈಲ್ ಮಾಡ್ಬೋದು ಅಂತಕ್ಕಂಥದ್ದನ್ನು ನಾನಿವತ್ತು ನಿಮ್ಮ ಮುಂದೆ ಹೇಳಿದ್ದೀನಿ. ಇದರಲ್ಲಿ ಅತಿ ಪ್ರಮುಖವಾಗಿ ಬಂದಂತಹ ಶಬ್ದ ಅಂದರೆ ಮನವಿ ಪತ್ರ, ಮನವಿ ಪತ್ರ ಅಥವಾ ಪ್ಲೇಂಟ್, ಪ್ಲೇಂಟ್ ಅಂತ ಹೇಳ್ತೀವಿ. ಈ ಪ್ಲೇಂಟ್ಗೆ ಸಂಬಂಧಪಟ್ಟಂತೆ ಮುಂದಿನ ವಿಡಿಯೋದಲ್ಲಿ ನಾನು ವಿವರವಾಗಿ ಮಾತಾಡ್ತೀನಿ. ಇಲ್ಲಿ ಪ್ಲೇಂಟನ್ನು ನಾನು ಇನ್ಸಿಡೆಂಟಲ್ ಆಗಿ what is plaint ಅಂತ ಹೇಳಿದ್ದೀನಿ. ಬಟ್ ಈ ಪ್ಲೇಂಟ್ ಬಗ್ಗೆ ವಿವರವಾಗಿ, ಇದು ಬಹಳ ಮುಖ್ಯ. Plaint is very very important on the point of view of winning the case. How the plaint is prepared, what are all the conditions that it has to fulfill, how it should go through. Very important stage for the lawyer is to ensure that the plaint is very briefly prepared with very effective language and contains all the things, including all possible reliefs. ಯಾಕೆ ಅಂದರೆ ಒಂದ್ಸಲ ಪ್ಲೇಂಟ್ ಹಾಕಿ ಶೂಟ್ ಡಿಸೈಡ್ ಆಗಿ ಡಿಕ್ರಿ ಆತಂತ ಇಟ್ಕೊಳ್ಳಿ, ನಿಮಗೆ ಪ್ಲೇಂಟ್ ಹಾಕುವಂಥ ಲಾಯರ್ ಏನು ಮಾಡಿರ್ತಾನೆ ಅಂದರೆ ಕೆಲವೊಂದು ರಿಲೀಫ್ಗಳನ್ನು ಕೇಳೋದೇ ಮರೆತು ಬಿಡ್ತಾನೆ. Once the suit is decreed, then it will be hit by res judicata. You cannot open other rights. So important it is. So that I am going to discuss in my next video ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಸಂತೋಷದ ವಿಷಯ ಏನು ಅಂತಂದರೆ, ಈ ವಿಡಿಯೋ ಮಾಡುವ ಸಂದರ್ಭದಲ್ಲಿ ನನ್ನ ಯೂಟ್ಯೂಬ್ ಚಾನಲಿಗೆ ನಾಲ್ಕು ಸಾವಿರ ಚಂದಾದಾರರಾಗಿದ್ದಾರೆ ಅನ್ನೋ ಒಂದು ಖುಷಿಯನ್ನು ನಿಮ್ಗೆ ಹಂಚ್ ನಿಮ್ಮೊಂದಿಗೆ ಹಂಚಿಕೊಳ್ತಾ I will close this video. And I want to inform you that while I was recording this video, more than four thousand subscribers have registered to my channel ಅನ್ನೋದನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. Thank you.